ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಸುಗಮ ಎಂಟು C B S E class tenth online ತರಗತಿ, online classes, subject Kannada, date ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, twenty one nine two thousand twenty four. ಈ ವಿಷಯ ಯಾವುದು? ವ್ಯಾಕರಣ. ವ್ಯಾಕರಣದಲ್ಲಿ ಯಾವುದು? ಬರವಣಿಗೆ ವಿಭಾಗ, ರೈಟಿಂಗ್ ಸೆಕ್ಷನ್. ಅದರಲ್ಲಿ ಯಾವುದು? ಕಾಲಗಳು ಮತ್ತು ಕರ್ತರಿ ಕರ್ಮಣಿ ಪ್ರಯೋಗ. ಶನಿವಾರ ಸಮಯ ಆರು ಮೂವತ್ತರು ಆರು ಪಿ ಎಂ ಇಂದ Saturday timings five thirty P M. ಈ ಲಿಂಕನ್ನು ನಾನು, ನೀವು ಇದನ್ನು ಗೂಗಲ್ ಮೀಟಲ್ಲಿ ಜಾಯಿನ್ ಆಗಬೇಕಾಗುತ್ತದೆ. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಹಾಕಿರ್ತೀನಿ, ಜಾಯಿನ್ ಆಗಿ ಗೂಗಲ್ ಮೀಟಲ್ಲಿ ನೀವು ಜಾಯಿನ್ ಆಗಿ ನೋಡಿ. ಇದು ನಮ್ಮ ವ್ಯಾಕರಣ ಸಿಂಗಾರ ಪುಸ್ತಕ ಬಂದಿದೆ, ದಯವಿಟ್ಟು ಕೊಂಡುಕೊಳ್ಳಿ ವಿದ್ಯಾರ್ಥಿಗಳೇ. ಬಹಳ ಉತ್ತಮವಾದಂಥ ಪುಸ್ತಕ, ಹೊಚ್ಚ ಹೊಸದಾಗಿರುವ ಮಾಡಿರುವಂಥ ಏಕೈಕ ಪುಸ್ತಕ ಆಗಿರುತ್ತದೆ ಇದು. ಹಾಗಾಗಿ ನೀವೆಲ್ಲರೂ ಮಾರುಕಟ್ಟೆಯಲ್ಲಿ ಶಾರದಾ ಪ್ರಕಾಶನಲ್ಲಿ ಸಿಗುತ್ತದೆ. ಹಿಂದೆ ಈ ಪುಸ್ತಕ ಅವೈಲಬಲ್ ಇದೆ, ಖಂಡಿತವಾಗಿ ಇದಕ್ಕನ್ನು ನೀವು ಕೊಂಡುಕೊಳ್ಳಿ. Books are available. ಪರೀಕ್ಷಾ ಸುಗಮ, ಓಕೆ, ಕೇಂದ್ರೀಯ ಪಠ್ಯ Kannada C B S C ವಿದ್ಯಾರ್ಥಿಗಳಿಗಾಗಿ ಮೊಟ್ಟ ಮೊದಲ ಬಾರಿಗೆ C B S C class ten ವಿದ್ಯಾರ್ಥಿಗಳಿಗಂತ ಇದನ್ನು ಮಾಡಲಾಗಿದೆ. ಅಷ್ಟೇ ಅಲ್ಲದೆ ನಮ್ಮ ಕನ್ನಡ ವ್ಯಾಕರಣ ಸಿಂಗಾರ ಇದೊಂಥರ ಹೇಗೆ ಅಂದ್ರೆ ಎವರ್ಗ್ರೀನ್ ವಜ್ರ ಇದ್ದ ಹಾಗೆ ಬಹಳ ಅದ್ಭುತವಾದ ಈ ಒಂದು ಪುಸ್ತಕದ ಮೇಲೆ ಪೋಷಕರು, ಮಕ್ಕಳು ಮತ್ತು ಶಿಕ್ಷಕರು ಬಹಳಷ್ಟು ಒಂದು ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರೆ. ಬಹಳ ಅತ್ಯುತ್ತಮವಾದಂಥ ಪುಸ್ತಕ ವ್ಯಾಕರಣ ಸಿಂಗಾರ ಪುಸ್ತಕ, ಬಹಳ ಸರಳವಾಗಿದೆ ಭಾಷೆ ಅಂತ ಪ್ರತಿ ಶಿಕ್ಷಕರು ಕೂಡ ಈಗ ನಮ್ಮ ಈ ಪರೀಕ್ಷಾ ಸುಗಮವನ್ನು ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಎಲ್ಲರೂ ಈ ಪುಸ್ತಕದ ಬಗ್ಗೆ ಹೊಗಳಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ಈ ಎರಡು ಪುಸ್ತಕ ನಿಮ್ ಕೈ ಸೇರಿದ್ರೆ ನಿಮಗೆ ನೂರಕ್ಕೆ ನೂರು ಅಂಕ ಪಕ್ಕ. ನೀವೆಲ್ಲಿನೋ ಏನನ್ನೂ ಹುಡುಕೋದೇ ಬೇಡ. ನಿಮ್ಮ ಪಾರ್ಟ್ ಒನ್, ಪಾರ್ಟ್ ಟು ಯಾವುದೇ ನೋಟ್ಸ್ ಯಾವುದೇ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಪರೀಕ್ಷಾ ಸುಗಮದಲ್ಲಿ ನಾವು ಸಿ ಬಿ ಎಸ್ ಸಿಗಂತಾನೆ ನೋಟ್ಸ್ ಲೆಸನ್ ವೈಸ್ ಮಾಡಿದ್ದೇವೆ. Lesson wise notes, C B S C notes, ಅದು ಸ್ಟೇಟ್ ನೋಟ್ಸ್ ಅಲ್ಲ, ಅದು C B S C notes ಅಂತ ಮಾಡಿದ್ದೀವಿ. ವಿದ್ಯಾರ್ಥಿಗಳೇ, ಹಿಂದೆ ಪುಸ್ತಕಕ್ಕಾಗಿ ಭೇಟಿ ಕೊಡಿ, ಯಾಕಂದ್ರೆ ಬುಕ್ಸ್ are available. Okay, ಸಿದ್ಧವಾಗಿದೆ, ಮಾರುಕಟ್ಟೆಗೆ ಈಗಾಗಲೇ ಬಂದಾಗಿದೆ. ಹಾಗಿದ್ರೆ ನೀವು ಎಲ್ಲಿ ಎಲ್ಲಿ ಪುಸ್ತಕವನ್ನು ನೀವು ಕೊಂಡುಕೊಳ್ಳಬೇಕು ಅಂದರೆ ಕೆಲವೊಂದು ತರಗತಿಗಳಿಗೆ ನೀವು ನೀವು ಸೇರ್ಕೊಳ್ಬೇಕಂದ್ರೆ ಈ ಲಿಂಕ್ಗಳನ್ನೆಲ್ಲ ಜಾಯಿನ್ ಆಗಿ ಅಂತ ಹೇಳ್ತಾ, ಅಷ್ಟೇ ಅಲ್ಲದೆ ಶಾರದಾ ಪ್ರಕಾಶನಕ್ಕೆ ಭೇಟಿ ಕೊಡಿ ಮಕ್ಕಳೇ, ಹಿಂದೆ ನೀವು ಪುಸ್ತಕವನ್ನು ಖರೀದಿಸಿ ಅಂತ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ. ನಮ್ಮ ಪುಸ್ತಕಕ್ಕಾಗಿ ಸಂಪರ್ಕಿಸಿ. ಪರೀಕ್ಷಾ ಸುಗಮ, ಕ್ವಶನ್ ಬ್ಯಾಂಕ್ ಪ್ಲಸ್ ಕನ್ನಡ ವ್ಯಾಕರಣ ಸಿಂಗಾರ, ಈ ಎರಡೂ ಪುಸ್ತಕ ನಿಮ್ಮ ಕೈಯಲ್ಲಿದ್ರೆ ನಿಮಗೆ ನೂರಕ್ಕೆ ನೂರು ನಿಮ್ಮ ಸರ್ಟಿಫಿಕೇಟ್ ಅಲ್ಲಿ ಬಂದಿರುತ್ತದೆ ಅಂಕಗಳು. ಓಕೆನಾ ಮಕ್ಕಳೇ? ಹಾಗಿದ್ರೆ ಮರಿಬೇಡಿ, ಹಿಂದೆ ನೀವು ಈ ಪುಸ್ತಕಕ್ಕೆ ಭೇಟಿ ಕೊಡಿ. ಅಷ್ಟೇ ಅಲ್ಲದೆ ನಿಮ್ಮ ಆನ್ಲೈನ್ ಕ್ಲಾಸಸ್ ಸ್ಯಾಟರ್ಡೆ ನಾಳೆನೇ ನಿಮಗೆ ಕ್ಲಾಸಸ್ ಇರುತ್ತದೆ ಮಕ್ಕಳೇ, ಜಾಯಿನ್ ಆಗಿ ಅಂತ ನಾನು ಹೇಳ್ತಾ ಇದ್ದೀನಿ. Thank you, bye bye, ಧನ್ಯವಾದಗಳು.